ವೀಕ್ಷಕರೇ ನಮಸ್ಕಾರ. ನಾವಿವತ್ತು ಜನನಾಯಕ ಕಾರ್ಯಕ್ರಮದಲ್ಲಿ ಆಯ್ದುಕೊಂಡಿರುವಂತಹ ಕ್ಷೇತ್ರ ಯಾವುದಪ್ಪ ಅಂತ ಅಂದ್ರೆ Savadatti ವಿಧಾನಸಭಾ ಕ್ಷೇತ್ರ. Savadatti ವಿಧಾನಸಭಾ ಕ್ಷೇತ್ರ ಅಂತ ಅಂದಾಗ ನೆನಪಾಗೋದು ಇಲ್ಲಿನ ಶಾಸಕರು, ಅದು ಕೂಡ ವಿಶ್ವಾಸ್ ವೈದ್ಯ ಅವರು. ಆ ನಿಟ್ಟಿನಲ್ಲಿ ವಿಶ್ವಾಸ್ ವೈದ್ಯ ಅವರು ಜನನಾಯಕರಾಗಿ ಗುರುತಿಸಿಕೊಳ್ಳುವಂತ ಕೆಲಸವನ್ನ ಏನು ಮಾಡಿದ್ದಾರೆ, ಈ ಹಿಂದೆ ಎಲೆಕ್ಷನ್ ಸಂದರ್ಭದಲ್ಲಿ ಕೊಟ್ಟಂತ ಮಾತನ್ನ ನುಡಿದಂತೆ ನಡೆದಿದ್ದಾರಾ, ಉಳಿಸಿಕೊಂಡಿದ್ದಾರಾ ಇಲ್ವಾ, ಅಭಿವೃದ್ಧಿ ಎಷ್ಟರ ಮಟ್ಟಿಗೆ ಮಾಡಿದ್ದಾರೆ ಕ್ಷೇತ್ರದಲ್ಲಿ, ಎಲ್ಲದರ ಬಗ್ಗೆ ಇಲ್ಲಿನ ಜನರ ಜೊತೆಗೇನೆ ಮಾತುಕತೆ ನಡೆಸೋಣ. Savadatti ವಿಧಾನಸಭಾ ಕ್ಷೇತ್ರದ ಶಾಸಕರ ಬಗ್ಗೆ ಏನ್ ಹೇಳ್ತೀರಿ?
ನಮ್ಮ Savadatti ತಾಲೂಕಿಗೆ ಸಿಕ್ಕಿದಂಥ ಒಂದು ರತ್ನ.
ಇಂಥ ಶಾಸಕರನ್ನ ನಮ್ಮ Savadatti yellamma ವಿಧಾನಸಭಾ ಮತಕ್ಷೇತ್ರದಲ್ಲಿ ನಾವು ನೋಡಿಲ್ಲ.
Savadatti ವಿಧಾನಸಭಾ ಕ್ಷೇತ್ರದಲ್ಲಿ ನಾವಿದ್ದೀವಿ. ಸೊ ಇಲ್ಲಿನ ಮತದಾರ ಪ್ರಭುಗಳನ್ನ ಕೇಳೋಣ, ಇಲ್ಲಿನ ಶಾಸಕರ ಕಾರ್ಯವೈಖರಿ ಯಾವ ಯಾವ ರೀತಿಯಾಗಿರಿದೆ, ಅಭಿವೃದ್ಧಿ ಅಂದ್ರೆ ಹೇಳಿದಂತೆ ನಡ್ಕೊಳ್ತಾ ಇದ್ದಾರಾ ಇಲ್ವಾ ಅಂತ ಹೇಳಿ ಮಾತನಾಡಿಸ್ತಾ ಹೋಗೋಣ. ಸರ್ ನಮಸ್ಕಾರ. ಈಗ ನೀವೆಲ್ಲ ನಮ್ಮ ಮಾಜಿ ಯೋಧರು, ಶಾಸಕರ ಬಳಿ ಬಂದಿದ್ದೀರಿ ಅನ್ನೋದು ಗೊತ್ತಾಗ್ತಾ ಇತ್ತು, ಯಾಕೆ ಬಂದಿದ್ರಿ?
ಎಲ್ಲರಿಗೂ ನಮಸ್ಕಾರ. ನಾವು ಮಾಜಿ ಸೈನಿಕರ ಸಂಘ ಯಲ್ಲಮ್ಮ Savadatti ಯ ಎಕ್ಸ್ ಆರ್ಮಿಗಳು. ಶಾಸಕರ ಬಗ್ಗೆ ಹೇಳ್ಬೇಕಂದ್ರೆ ಅವರು ಒಳ್ಳೆಯ ರೀತಿಯಿಂದ ಆಡಳಿತ ನಡೆಸ್ಕೊಂಡು ಹೊಂಟಿದ್ದಾರೆ, ಅಭಿವೃದ್ಧಿ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಮುಖ್ಯವಾಗಿ ನಾವು ಒಂದು ಕರ್ನಾಟಕದಲ್ಲಿ ಒಂದು ಯಲ್ಲಮ್ಮ ದೇವಸ್ಥಾನ ಇಲ್ಲ, ಅದರ ಅಭಿವೃದ್ಧಿಗಾಗಿ ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ, ಅದು ಒಂದು ಖುಷಿ. ಮತ್ತು ಇನ್ನೊಂದು ನಾವು ಸಾರ್ವಜನಿಕವಾಗಿ ಹೇಳ್ಬೇಕಂತಂದರೆ ಸರ್ಕಾರಿ ರೋಡ್ ಆಯಿತು, ಅಗಲೀಕರಣ ಆಯಿತು, ಜನರಿಗೆ ಸ್ವಲ್ಪ ಕಷ್ಟ ಆದರೂ ಸಹ ಸಹಿಸ್ಕೊಂಡು ಅವರು ಅಭಿವೃದ್ಧಿ ಕಾರ್ಯಕ್ರಮ ರೋಡ್ ಅಗಲೀಕರಣಗಳು ಒಂದು ಕಾರ್ಯಕ್ರಮ ಅಂದ್ಕೊಂಡು ನಡೆಸ್ತಾರಲ್ಲ, ಭಾಳ ಖುಷಿ. ಅವರು ನಮ್ಮ ಶಾಸಕರಾದಂಥ ವಿಶ್ವಾಸ ವೈದ್ಯರು ಒಳ್ಳೆಯ ಕೆಲಸ ನಡೆಸ್ತಾರೆ. ಅವರು ಇನ್ನೂ ಅಂತ ಒಳ್ಳೆಯ ಕೆಲಸನ ಮಾಡಲಿ ಅಂತ ನಾವು ಯಲ್ಲಮ್ಮ ದೇವಿ ಪ್ರಾರ್ಥಿಸಿಕೊಳ್ತೀವಿ.
ಶಾಸಕರು ಭಾರಿ ಒಳ್ಳೆಯ ವ್ಯಕ್ತಿಯವರು. ಮೊದಲಾದ್ರು ನೋಡಿದ್ವಿ ನಾವು, ಇವರಂಥ ಶಾಸಕ ಯಾರು ಸಿಕ್ಕಿದ್ದಿಲ್ಲ. ಮೋಸ್ಟ್ ಈ ಮಾಜಿ ಸೈನಿಕರಿಗೆ ಭಾರಿ ಹೆಲ್ಪ್ ಮಾಡ್ತಾರೆ ಇವರ. ಇದು ಭಾಳ ಖುಷಿ. ಮತ್ತು ಈಗ ಯಲ್ಲಮ್ಮ ಗುಡ್ಡ ಎಷ್ಟು ಇಂಪ್ರೂವ್ಮೆಂಟ್ ಆಗಾಗ್ತದೆ, ಇನ್ನೂ ಆಗ್ತದೆ, ಇದೇ ರೀತಿ ಮಾಡಲಿ ಅಂತೇಳಿ ನಾನು ಹಾರೈಸಿ ಅವ್ರಿಗೆ ಆಶೀರ್ವಾದ ಮಾಡ್ತೀನಿ.
Thank you sir, thank you sir. ಏನು ಹೇಳ್ತೀರಿ ಶಾಸಕರ ಬಗ್ಗೆ, ಶಾಸಕರ ಕಾರ್ಯವೈಖರಿಯ ಬಗ್ಗೆ?
ಶಾಸಕರ ಬಗ್ಗೆ ಹೇಳ್ಬೇಕಂತಂದ್ರೆ ಸರ, ನಾವೆಲ್ಲ ಮಾಜಿ ಸೈನಿಕರು Savadatti ನಮ್ಗೆ ಎಷ್ಟೋ ಸಹಕಾರಗಳನ್ನು ಮಾಡಿದ್ದಾರೆ. ಹೆಸರಿಗೆ ತಕ್ಕಾಗೆ ಅವರು ವಿಶ್ವಾಸ ಅಂತೇಳಿ ಹೆಸರೈತಲ್ಲ, ಅದೇ ರೀತಿ ಅವರು ಎಲ್ಲರಿಂದ ವಿಶ್ವಾಸವನ್ನು ಉಳಿಸ್ಕೊಳ್ತಾ ಇದ್ದಾರೆ ಅಂತೇಳಿ ನಾನು ಇದು ಹೇಳ್ತೇನೆ.
ಹೆಸರಿಗೆ ತಕ್ಕನಂಗಿದ್ದಾರೆ,
ಹೆಸರಿಗೆ ತಕ್ಕನಾಗಿದ್ದಾರೆ. ಅವರಿಗೆ ತಾಯಿ ಜಗನ್ಮಾತೆ ರೇಣುಕಾದೇವಿ ಎಲ್ಲರ ಸೇವೆಯನ್ನು ಮಾಡಲಿ, ಅವರು ಇನ್ನೂ ಇದೇ ರೀತಿ ಸಾರ್ವಜನಿಕರ ಸೇವೆಯಲ್ಲಿ ಮುಂದುವರಲಿ ಅಂತೇಳಿ ನಮ್ಮ ಮಾಜಿ ಸೈನಿಕರ ವತಿಯಿಂದ ನಾನು ಆಶಿಸ್ತೇನೆ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
Savadatti ವಿಧಾನಸಭಾ ಕ್ಷೇತ್ರದ ಶಾಸಕರ ಬಗ್ಗೆ ಏನು ಹೇಳ್ತೀರಿ? ಅವ್ರು ಕೆಲಸ ಮಾಡ್ತಾ ಇದ್ದಾರಾ ಇಲ್ವಾ?
Savadatti ಶಾಸಕರ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ Savadatti ತಾಲೂಕಿಗೆ ಸಿಕ್ಕಿದಂಥ ಒಂದು ರತ್ನ. ಯಾಕೆ ಯಾಕೆ ರತ್ನಪ್ಪ ಅಂತ ಹೇಳ್ತಾವ ಅಂದ್ರೆ ಎಲ್ಲ ಜನಗಳನ್ನು ವಿಶ್ವಾಸ ತಗೊಂಡು ಸುಮಾರು ಈಗ ನಾವು ಹದಿನೈದು ಇಪ್ಪತ್ತು ವರ್ಷಗಳಿಂದ ನಮ್ಮಲ್ಲಿ Congress ಪಕ್ಷ ಅಧಿಕಾರಕ್ಕೆ ಬಂದಿರಕ್ಕಿಲ್ಲ. ಆದರೆ ಇಲ್ಲಿ ನಮ್ಮ ಶಾಸಕರಾಗಿ ಬಂದು ಕುಡ್ದ ನಮ್ಮ ಸುಮಾರು ನಮ್ಮ ಕ್ಷೇತ್ರಗಳಿಗೆ ಯಾವುದೇ ಜಾತಿ ಭೇದವಿಲ್ಲದೆ ಎಲ್ಲ ಕ್ಷೇತ್ರಗಳನ್ನು ಎಲ್ಲ ಜಾತಿಗಳನ್ನು ಒಳಗೊಂಡಂಥ ಎಲ್ಲ ಏಕೈಕ ವ್ಯಕ್ತಿ ಯಾರು ನಮ್ಮ Savadatti ತಾಲೂಕಿನಲ್ಲಿದ್ದರೆ ಅದು ವಿಶ್ವಾಸನ ವೈದ್ಯವರು ಅಂತ ಹೇಳಿ ನಾವು ಹೆಮ್ಮೆಯಿಂದ ಹೇಳ್ತದ್ದು.
ಏನ್ ಕೊಟ್ಟಿದ್ದಾರೆ?
ಸುಮಾರು ಈಗ ರೋಡ್ಗಳು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಅದೇ ರೋಡ್ಗಳಿದ್ದು, ಆ ರೋಡ್ಗಳು ಇವಾಗ ಇವ್ರು ಬಂದು ಕೂಡ ಆ ರೋಡ್ಗಳೆಲ್ಲ ಆಗ್ತಾ ಇದ್ದಾವೆ. ಒಳ್ಳೆ ಶಾಲೆಗಳ ಶೈಕ್ಷಣಿಕವಾಗಿ ಶಾಲೆಗಳ ಅಭಿವೃದ್ಧಿ ಆಗಲಿ ಆಗೋದಾಗಲಿ, ಒಳ್ಳೆ ಜನರ ಸವಲತ್ತು ಮೇನ್ ಬೇಕಾಗಿದ್ದೇನ ಸಹಕಾರ ಕೆಲಸಗಳು ಜನಗಳಿಗೆ ಮುಟ್ಟಬೇಕಾಗಿದಂಥ ಅಂಥ ಸ ಅಂಥ ಕೆಲಸಗಳನ್ನು ನಿಷ್ಠಾ ಪ್ರಾಮಾಣಿಕವಾಗಿ ಶಾಸಕರು ಮಾಡ್ತಾ ಬಂದಿದ್ದಾರೆ. ಇನ್ನು ಇನ್ನು ಹೇಳ್ಬೇಕಂದ್ರೆ ನಮ್ಮ Savadatti yellamma ಕ್ಷೇತ್ರ ಯಲ್ಲಮ್ಮ ದೇವಸ್ಥಾನದ ಒಂದು ಪ್ರಾಧಿಕಾರವನ್ನು ಮಾಡಿ ಅದಕ್ಕೆ ಅತಿ ಹೆಚ್ಚಿನ ಸೌಲಭ್ಯಗಳು ಜನಗಳಿಗೆ ಮತ್ತು ಬಂದ ಜನ ಭಕ್ತಾದಿಗಳಿಗೆ ಸಹಕಾರವನ್ನು ಯಾವ ರೀತಿ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶಕ್ಕಾಗಿ ಧರ್ಮಸ್ಥಳ, ತಿರುಪತಿ ಎಲ್ಲ ನೋಡ್ತೀವಿ. ಈಗ ಅವ್ರ ಕನಸಿರೋದೇ ಇದನ್ನೊಂದು ತಿರುಪತಿ ಅಥವಾ ಒಂದು ಧರ್ಮಸ್ಥಳ ಮಾದರಿಯಲ್ಲಿ ನಮ್ಮ ಯಲ್ಲಮ್ಮ ಕ್ಷೇತ್ರವನ್ನು ಮಾಡ್ಬೇಕಂತೇಳಿ ಭಾಳ ಆಶೆಯನ್ನು ಪಟ್ಟಿದ್ದಾರೆ. ಹ್ಞೂ ರೀ.
ಅಭಿವೃದ್ಧಿ ಅಂತೂ ಆಗ್ತಾ ಇದೆ.
ಅಭಿವೃದ್ಧಿ ನೂರಕ್ಕೆ ನೂರ ಹತ್ತು ಪರ್ಸೆಂಟ್ ಅವರು ಶತಪ್ರಯತ್ನವಾಗಿ ಮಾಡ್ತಾರೆ. ಯಾಕಂದ್ರೆ ಇನ್ನೊಂದು ಯಾವುದೇ ಒಂದು ಡಿಪಾರ್ಟ್ಮೆಂಟಲ್ಲಿ ಹೋಗ್ರಿ ನೀವು, ವಿಶ್ವಾಸವನ್ನು ವೈದ್ಯ ಅವರು ಲೆಟ್ರ್ ಲೆಟ್ರ್ ಪ್ಯಾಡ್ ಇರುತ್ತದೆ. ಹಾಂ, ಈ ಒಂದು P M G S I office ಇರ್ಬೋದು, ಇರಿಗೇಷನ್ ಆಫೀಸ್ ಇರ್ಬೋದು. ನಾನು ನನ್ನ ಎರಡು ಎರಡೂವರೆ ವರ್ಷ ಒಳಗೆ ಯಾ ಉಳ್ಕಿ ಶಾಸಕರು ಹೋಗಿದಾರ ಇಲ್ಲ ಗೊತ್ತಿಲ್ಲ, ನಮ್ಮ ವಿಶ್ವಾಸ ವೈದ್ಯ ಅವ್ರ ಲೆಟ್ರ್ ಪ್ಯಾಡ್ ಎಲ್ಲ ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಹೋಗಿ ಅಲ್ಲಿ ಇದ್ದಿದೆ. ಇನ್ನೂ ಒಂದು ಎರಡು ಎರಡೂವರೆ ವರ್ಷದೊಳಗೆ ಎಲ್ಲ ಡಿಪಾರ್ಟ್ಮೆಂಟ್ ಟಚ್ ಮಾಡಿದಂಥ ಕರ್ನಾಟಕದಲ್ಲಿ ಏಕೈಕ ಶಾಸಕರು ಯಾರು ಇದ್ದರೆ ಅವರು ವಿಶ್ವಾಸನ ವೈದ್ಯವರು ಮಾತ್ರ. ಅದನ್ನು ನಾವು ಹೆಮ್ಮೆಯಿಂದ ಹೇಳ್ತಾ ಇದ್ದೇವೆ. ಯಾಕೆ ನಮ್ಮ ಯಾಕಂದರೆ ಇನ್ನೊಂದು ಏನು ಹೇಳ್ಬೇಕಂದ್ರೆ ನಮ್ಮ ಸತೀಶ್ ಜಾರಕಿಹೊಳಿ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಆದ ಸತೀಶ್ ಜಾರಕಿಹೊಳಿ ಅವ್ರು ಹೆಂಗೆ ಸರ್ವರ ಹಿತವನ್ನು ಹೆಂಗೆ ಕಾಪಾಡ್ತಾರೆ, ಅದಕ್ಕೆ ನೆರಳಾಗಿ ನಮ್ಮ ವಿಶ್ವಾಸ ಅನ್ನೋರು ಎಲ್ಲವನ್ನ ವಿಶ್ವಾಸಕ್ಕೆ ತಗೊಂಡು ಅವ್ರ ಹೆಸರಲ್ಲೇ ವಿಶ್ವಾಸ ಇದೆ. ಯಾಕಂದ್ರೆ ಇವ್ರಿಗೆ ಯಾವುದು ಭೇದ ಭಾವ ಯಾವುದು ಮಾಡೋಂಗಿಲ್ಲ. ಹಾಂ, ಇವನ್ ಅವ್ರ ಕಾಸ್ಟ್ ಇರೋದು ಎಷ್ಟು, ಸಾವಿರದಿಂದ ಎರಡು ಸಾವಿರ ಜನ. ಯಾಕಂದ್ರೆ ಇಡೀ ಕ್ಷಾ ಕ್ಷೇತ್ರ ಜನ ಒಂದು ದೀಡ್ ಲಕ್ಷ ಎರಡು ಲಕ್ಷ ವೋಟರ್ಸು ಅವ್ರ ಪರವಾಗಿದ್ದಾರೆ ಅಂತಂದರೆ ಅವರು ಜನಗಳ ಮೇಲೆ ಇರುವಂಥ ಕಾಳಜಿ, ಜನಗಳು ಅವ್ರ ಮೇಲೆ ಇರಿಸುವಂಥ ತೋರಿಸುವಂಥ ಪ್ರೀತಿ ತುಂಬ ಹೆಮ್ಮೆಯಿಂದ ನಾವು ಹೇಳಬೇಕಾಗತ್ತೆ ಸರ್.
ಶಾಸಕರ ಬಗ್ಗೆ ಏನು ಹೇಳ್ತೀರಿ? ಶಾಸಕರು ಕೆಲಸ ಮಾಡ್ತಾ ಇದ್ದಾರಾ?
ಸರ್, ನನಗೆ ಗೊತ್ತಿದ್ದಾಗೆ ನನಗೆ ಮೂವತ್ತು ಇದು ನಲ್ವತ್ತ್ಮೂರು ವಯಸ್ಸು. ನನಗೆ ಬುದ್ಧಿ ತಿಳಿಯಾಕೆ ಬಂದಾಗಿಂದ್ರೆ ಇಂಥ ಶಾಸಕರನ್ನ ನಮ್ಮ Savadatti yellamma ವಿಧಾನಸಭಾ ಮತಕ್ಷೇತ್ರದಲ್ಲಿ ನಾವು ನೋಡಿಲ್ಲ. ಯಾಕಂತಂದರೆ ಒಬ್ಬ ಸಾಮಾನ್ಯ ಯಾವ ರೀತಿ ಎರಡು ಸಾವಿರದ ಹದಿನೆಂಟು ಇಪ್ಪತ್ತ್ಮೂರು ಹಿಂದಕ್ಕೂ ಆಗಿದ್ದರು, ಒಬ್ಬರು ಶಾಸಕರಾದ ಬಳಿಕ ಕೂಡ ಅದೇ ರೀತಿಯ ಜನರ ಜೊತೆಗೆ ಒಡನಾಟವನ್ನು ಇಟ್ಟುಕೊಂಡು ಮತ್ತು ಕಾರ್ಯಕರ್ತರ ಜೊತೆ ಒಂದು ಹುಮ್ಮಸ್ಸಿನಿಂದ, ಖುಷಿ ಖುಷಿಯಿಂದ, ಒಂದು ಒಳ್ಳೆಯ ಸೌಹಾರ್ದತೆಯಿಂದ ಎಲ್ಲ ಜಾತಿಯವರು ನನ್ನವರೇ ಅನ್ನುವಂಥ ಒಂದು ಉದ್ದೇಶ ಇಟ್ಟುಕೊಂಡು ಯಾವುದೇ ಕೋಮು ಗಲಭೆ ಇಲ್ಲದೆ ಎಲ್ಲ ಸೌಹಾರ್ದತೆಯನ್ನು ಕಾಪಾಡಿಕೊಂಡು ಹೋಗುವಂಥ ಶಾಸಕರು ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಅದು ಸಿಕ್ಕಿದರೆ ಅದು ಯಾರು ಅಂದರೆ ಅದು ನಮ್ಮ Savadatti yellamma ನ ವಿಧಾನಸಭಾ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ವಿಶ್ವಾಸನ ವೈದ್ಯವ್ರನ್ನ ಬಿಟ್ಟರೆ ನಾನು ಇನ್ನೋರಿಗೆ ಯಾರೂ ನೋಡಿಲ್ಲ. ಯಾಕಂತಂದರೆ ನಾವು ಕಂಡಂಥ ಕನಸುಗಳು ಏನು ನಮ್ಮ ಕನಸುಗಳಿದ್ದು, ಇವತ್ತು ಕೆರೆ ತುಂಬು ಯೋಜನೆ ಇರ್ಬೋದು, ಸಮುದಾಯ ಭವನಗಳು ಇರ್ಬೋದು, ರೋಡ್ ಅಭಿವೃದ್ಧಿ ಇರ್ಬೋದು, ಇವತ್ತು ಎಲ್ಲ ಒಟ್ಟಾರೆ ಗ್ರಾಮೀಣ ಪ್ರದೇಶಗಳಲ್ಲಿ ರೈತರ ಹಿತಕ್ಕಾಗಿ ಹೊಲಗಳಿಗೆ ಹೋಗುವ ರಸ್ತೆಗಳಿರ್ಬೋದು, ಎಲ್ಲವನ್ನು ಎರಡು ಎರಡೂವರೆ ವರ್ಷಗಳಲ್ಲಿ ಸಂಪೂರ್ಣವಾಗಿ ಎಪ್ಪತ್ತೈದು ಪರ್ಸೆಂಟ್ ಕೆಲಸಗಳನ್ನು ಮಾಡಿರ್ತಕ್ಕಂಥ ಹೆಗ್ಗಳಿಕೆ ಅದು ಯಾರ್ಯಾರಿದ್ದರೆ ಅದು ವಿಶ್ವಾಸ್ ವೈದ್ಯರಿಗೆ ಸಲ್ಲಬೇಕಾಗ್ತದೆ ಅಂತ ಹೇಳಲಿಕ್ಕೆ ಭಾಳ ಹೆಮ್ಮೆ ಅನಿಸ್ತದೆ. ಇನ್ನೊಂದು ಖುಷಿ ವಿಚಾರ ಏನಂದರೆ, ಈಗೀಗ ತಾನೇ ನೂತನವಾಗಿ ಒಂದು ಐರೋದ ಆಯ್ಕೆಯನ್ನು ಸಂಭವ ಆಗಿದೆ ನಮ್ಮ ಡಿ ಸಿ ಸಿ ಬ್ಯಾಂಕಿನಲ್ಲಿ. ಸುಮಾರು ಯರಗಟ್ಟಿ ಭಾಗದಲ್ಲಿ ಮೂವತ್ತ್ಮೂರು ಮೂವತ್ತ್ನಾಲ್ಕು ಪಿ ಕೆ ಪಿ ಎಸ್ ಸೊಸೈಟಿಗಳಿದಾವೆ. ಅಲ್ಲಿ ರೈತರ ಅಭಿವೃದ್ಧಿಗಾಗಿ ಅಲ್ಲಿ ಒಂದು ಡಿ ಸಿ ಸಿ ಬ್ಯಾಂಕ್ನಲ್ಲಿ ಹೆಚ್ಚಿನ ಜೀರೋ ಪರ್ಸೆಂಟ್ ಬಡ್ಡಿಯ ಹಣವನ್ನು ತಗೊಂಡು ಬಂದು ಒಂದು ಯರಗಟ್ಟಿಯ ರೈತರ ಅಭಿವೃದ್ಧಿಗಾಗಿ ಶ್ರಮಿಸ್ತಾರೆ ಅನ್ನುವಂಥ ಆಶಾಭಾವನೆ ಕೂಡ ನಾವು ಕಂಡುಕೊಂಡಿದ್ದೇವೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ನಮಗೆ ಭಾಳ ಹೆಮ್ಮೆ ಅನಿಸ್ತದೆ. ಇನ್ನು ಹೆಚ್ಚಿಗೆ ಅವರಿಗೆ ರೇಣುಕಾ ಯಲ್ಲಮ್ಮ ಆಯುಷ್ಯ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಮತ್ತು ಮುಂಬರುವ ಬರುವಂಥ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಕೂಡ ಮತ್ತೊಮ್ಮೆ ಶಾಸಕರಾಗಿ ಒಬ್ಬರು ಸಚಿವರಾಗಿ ಕಾಣಬೇಕು ಅನ್ನುವ ಆಸೆ ನಮ್ಮ ಯಲ್ಲಮ್ಮನ ಮತಕ್ಷೇತ್ರದ ಸಾಮಾನ್ಯ ಕಾರ್ಯಕರ್ತರಾಗಿದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ನನಗೆ ಭಾಳ ಹೆಮ್ಮೆ ಅನಿಸ್ತದೆ.
ವೀಕ್ಷಕರೇ, Savadatti ಅಂದ ತಕ್ಷಣ ನಮಗೆಲ್ಲ ನೆನಪಿಗೆ ಬರೋದು ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನ. ಸೊ ಅದೇ ಸುಕ್ಷೇತ್ರದಲ್ಲಿ ನಾನಿದ್ದೀನಿ. ಆ ಸುಕ್ಷೇತ್ರದ ಜನ ಏನ್ ಹೇಳ್ತಾರೆ ಶಾಸಕರ ಬಗ್ಗೆ, ಈ ಒಂದು ಸುಕ್ಷೇತ್ರಕ್ಕೆ ಯಲ್ಲಮ್ಮ ದೇವಸ್ಥಾನಕ್ಕೆ ಏನ್ ಕೊಡುಗೆ ಕೊಟ್ಟಿದ್ದಾರೆ ಶಾಸಕರು, ಇದೆಲ್ಲದರ ಬಗ್ಗೆಯೂ ಕೂಡ ಮಾತನಾಡಿಸ್ತಾ ಹೋಗೋಣ, ಜನರನ್ನ ಕೇಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ.
ಈಗ ನಿಮ್ಮ ಶಾಸಕರು ಯಾವ ರೀತಿಯ ಕೆಲಸ ಮಾಡ್ತಿದ್ದಾರೆ?
ನಮ್ಮ ಶಾಸಕರನ್ನ ಪಡೆದಿದ್ದು ನಾವೇ ಪುಣ್ಯವಂತರು, ಧನ್ಯವಂತರು. ಸಮಗ್ರ ಯರಗಟ್ಟಿ ಹಾಗೂ Savadatti ಯ ಕ್ಷೇತ್ರ ಸರ್ವಾಂಗೀಣ ಅಭಿವೃದ್ಧಿಯನ್ನು ಮಾಡಬೇಕಂತ ಪಣ ತೊಟ್ಟಂಥ ಏಕೈಕ ನಾಯಕರು. ಎಲ್ಲ ಶಾಸಕರನ್ನ ನಾವು ಕುಲಂಕುಷವಾಗಿ ಮೇ ಸೋಷಿಯಲ್ ಮೀಡಿಯಾದಾಗ ಗಮನಿಸಿದಾಗ ಇಷ್ಟೊಂದು ಜನಪ್ರಿಯತೆ, ಇಷ್ಟೊಂದು ಜನರ ಒಡನಾಟ, ಇಷ್ಟೊಂದು ಜನರಿಗೆ ಕೈ ಗಟ್ಕುವಂಥ ಶಾಸಕರಿದ್ರಂದ್ರೆ ವಿಶ್ವಾಸನ ವೈದ್ಯರು. ನಾವು ಅವರು ಕೂಡ ಜನಪರ, ಜನರಿಗೆ ಏನೇ ಸಮಸ್ಯೆ ತಕ್ಷಣ ಪರಿಹಾರ ನೀಡ್ತಕ್ಕಂಥ ಏಕೈಕ ಶಾಸಕರು. ಮನೆಗೆ ಆರು ಗಂಟೆಗೆ ಹೋಗಿ ಹೋದ್ರೂ ಶಾಸಕರ ಎಲ್ಲರೂ ಎಲ್ಲರೂ ಇವತ್ತು ನಮ್ಮ ತಾಲೂಕಿನ ಜನ ಬರೋಕ್ಕಿಂತ ಅವರ ಎದ್ದ ಸರ್ವ ಜನರ ಸಮಸ್ಯೆಗಳನ್ನ ಆಲಿಸ್ತಕ್ಕಂಥ ತಕ್ಷಣ ಪರಿಹಾರ ಕೊಡ್ತಕ್ಕಂಥ ನಮ್ಮ ಶಾಸಕರನ್ನ ನಾವು ಪಡೆದೀವಿ ಅಂತಂದ್ರೆ ನಾವು ಅನ್ನಂಥ ತಾಲೂಕಿನ ಜನರು ಅವರಂಥ ಪುಣ್ಯವಂತರ. ಈಗ ಎಲ್ಲ ರೀತಿ ಎಲ್ಲ ಈಗ ಎಲ್ಲ ಯಲ್ಲಮ್ಮ ಕ್ಷೇತ್ರಕ್ಕೆ ವಿಶೇಷ ಅನುದಾನ ತಂದರು.
ಏನ್ ಕೆಲಸ ಮಾಡಿದ್ದಾರೆ?
ಇವತ್ತು ಯರಗಟ್ಟಿ ತಾಲೂಕಿಗೆ ಅಂತಕ್ಕಂತಕ್ಕಂಥ ನೀವು ಕುಡಿಯುವ ನೀರಿನ ಮತ್ತು ಅಲ್ಲಿ ಜಾಕೋಲ್ಗಳನ್ನ ನಿರ್ಮಾಣ ಮಾಡೋದು, ಒಳ್ಳೆ ಒಳ್ಳೆಯ ರಸ್ತೆಗಳನ್ನ, ಸತ್ತಿ ಸತ್ತಿಗೆರೆ ಏತ ನೀರಾವರಿ ಯೋಜನೆ ಆಗಲಿ, ಇವತ್ತು ನಮ್ಮ ನಗರ ಪುರಸಭೆದಿದ್ದ ನಗರಸಭೆ ಎಲ್ಲ ರೀತಿ ಇವತ್ತು ಒಳ್ಳೆಯ ರೀತಿ ಜನರಿಗೆ ಸಮಸ್ಯೆಗಳನ್ನ ಸ್ಪಂದಿಸಿ ತಕ್ಷಣದಲ್ಲಿ ಪರಿಹಾರ ಕೊಡ್ತಕ್ಕಂಥ ನಮ್ಮ ಶಾಸಕರ ಅವರು ಒಳ್ಳೆಯ ರೀತಿ ಕೆಲಸ ಮಾಡ್ಯಾರ ಅಂತ ಹೇಳಕ್ಕೆ ಬಯಸ್ತೇನೆ ರೀ.
ಸತ್ತಿಗೆರೆ ಸತ್ತಿಗೆ ತಯಾರು ನಗರಸಭೆಯನ್ನು ಮಾನ್ಯ Savadatti yellamma ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ವಿಶ್ವಾಸನ ವೈದ್ಯವರು ಎರಡುನೂರ ಈ ಕರ್ನಾಟಕ ರಾಜ್ಯದ ಎರಡುನೂರ ಇಪ್ಪತ್ತ್ನಾಲ್ಕು ಶಾಸಕರ ಪೈಕಿ ಏನು ಹೇಳಬೇಕಂತಂದ್ರೆ ಅವರಂಥ ಶಾಸಕರು ಎರಡುನೂರ ಇಪ್ಪತ್ತ್ನಾಲ್ಕು ಶಾಸಕರಲ್ಲಿ ಸಿಗುವಂಥ ಭಾಳ ಕಷ್ಟಕರವಾಗಿ ಆಗಿರ್ತಕ್ಕಂಥ ಸಂದ ಈ ವಿಷಯ. ಯಾಕಂತಂದ್ರೆ ಜನರ ಮುಂಜಾನೆ ಆರು ಗಂಟೆ ಒಳಗೆ ಅವರ ತಮ್ಮ ಕಾರ್ಯಚಟುವಟಿಕೆಗಳನ್ನು ಮಾಡಿ ಜನರಿಗೆ ಅವ್ರಿಗೆ ಮನೆಗೆ ಹೋದಂಥ ಸಂದರ್ಭದಲ್ಲಿ ಅವರು ಎಲ್ಲ ಕೆಲಸಗಳನ್ನ ಕಾರ್ಯಗಳನ್ನ ಮಾಡಿಕೊಡುವಂಥ ಕೆಲಸವನ್ನು ಯಾರು ಮಾಡ್ತಾ ಇದ್ರೆ ಯಲ್ಲಮ್ಮ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ವಿಶ್ವಾಸನ ವೈದ್ಯವರು ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಹದಿನೈದು ಇಪ್ಪತ್ತು ವರ್ಷಗಳಂತಲೇ ಇವತ್ತು ಹಳ್ಳಿಗಳಲ್ಲಿ ಸಿ ಸಿ ರಸ್ತೆ ಇದ್ದಿರ್ಕಿಲ್ಲ, ಗಟಾರಿಗಳು ಇದ್ದಿರ್ಕಿಲ್ಲ. ಅವರು ಎರಡು ಮೂರು ವರ್ಷದೊಳಗೆ ಇವತ್ತು ಪ್ರತಿಯೊಂದು ಹಳ್ಳಿ ಒಳಗೆ ಇವತ್ತು ನೂರು ಐವತ್ತು ಅರುವತ್ತು ಕೋಟಿ ಗಂಟ್ಲೆ ಕ ಪ್ರತಿಯೊಂದು ಹಳ್ಳಿಗಳಿಗೆ ಅವರು ಅನುದಾನವನ್ನು ಕೊಟ್ಟಿದ್ದಾರೆ. ಅವರಂಥ ಶಾಸಕರನ್ನು ನಾವು ಏನು ಪಡೆದಿದ್ದೇವೆ, ನಾವು ಈ ಭಾಗದ ರ ತಾಲೂಕಿನ ಜನರ ಧನ್ಯವಂತರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ನಮ್ಮ ಶಾಸಕರ ಬಗ್ಗೆ ಹೇಳ್ಬೇಕಂದ್ರೆ ಈ ಅವರ ಕೆಲಸ ಕಾರ್ಯಗಳನ್ನ ನೋಡಿದ್ರೆ ಅಂಥ ಶಾಸಕರು ನಾವು Savadatti ತಾಲೂಕಿನ ಜನ ಎಂದೂ ಕಂಡಿಲ್ಲ, ಮುಂದೆ ಕಾಣೋದೂ ಇಲ್ಲ ಅಂತೇಳಿ Savadatti ತಾಲೂಕಿನ ಜನ ಎಲ್ಲ ಮಾತಾಡ್ತಾರೆ. ಶಾಸಕರ ಫಸ್ಟ್ ಶಾಸಕರಾಗೋಕ್ಕಿಂತ ಮೊದಲು ಏನು ಶಾಸಕರು ನಮ್ಮ ಜನಕ್ಕೆ ಮಾತು ಕೊಟ್ಟಿದ್ರು, ಆಲ್ಮೋಸ್ಟ್ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಉದಾಹರಣೆ Savadatti yellamma ದೇವಸ್ಥಾನದನ್ನ ಒಂದು ನೂರು ವರ್ಷ ಆದರೂ ಯಾರೂ ಪ್ರಾಧಿಕಾರ ಮಾಡಿರ್ಕಿಲ್ಲ. ಶಾಸಕರು ಅದನ್ನು ತಮ್ಮ ಮನಸ್ಸಿನ ಮೇಲೆ ತಗೊಂಡು ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಮತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವ್ರ ನೇತೃತ್ವದಲ್ಲಿ ಪ್ರವಾಸ ಇದನ್ನು ಮಾಡಿದರು, ಪ್ರವಾಸೋದ್ಯಮ ಮಾಡಿದರು, ಆಮೇಲೆ ಪ್ರಾಧಿಕಾರ ಮಾಡಿದರು, ಆಮೇಲೆ Savadatti ಪುರಸಭೆಯನ್ನು ನಗರಸಭೆಯನ್ನಾಗಿ ಮಾಡಿದರು. ನೂರು ವರ್ಷದಿಂದ ಒಟ್ಟು ನಗರಸಭೆ ಆಗಿರ್ಕಿಲ್ಲ, ನಗರಸಭೆ ಮಾಡಿದರು. ಮತ್ತು ಯಲ್ಲಮ್ಮನ ದೇವಸ್ಥಾನಕ್ಕೆ ಈ ಸದ್ಯಕ್ಕೆ ಏಳ್ನೂರ ಐವತ್ತೊಂದು ಕೋಟಿ ರೂಪಾಯಿ ಅನುದಾನ ತೊಗೊಂಬಂದಾರು. ನನಗನ್ಸಿದ ಮಟ್ಟಿಗೆ ಈ ಫೀಲ್ಡ್ ಮುಗಿಯೊಳಗೆ ಶಾಸಕರು Savadatti ಯಲ್ಲಮ್ಮನ ಕ್ಷೇತ್ರಕ್ಕೆ ಒಂದು ಸಾವಿರ ಕೋಟಿ ರೂಪಾಯಿ ತೊಗೊಂಬರ್ತಾರೆ ಅಂತೇಳಿ ನಮ್ಗೆ ನಂಬಿಕೆ ಇದೆ, ಅದರಲ್ಲಿ ಎರಡು ಮಾತಿಲ್ಲ. ಮತ್ತು ಭಾಳ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ಮತ್ತು ಇಂಥ ಶಾಸಕರನ್ನ ಕಂಡ್ರೆ ನಾವು ಭಾಳ ಧನ್ಯರಂತೆ ಹೇಳಕ್ಕೆ ಇಷ್ಟಪಡ್ತೀನಿ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್ ಅಂದ್ರೆ ನಾನು, ಕಂಪ್ನಿ ಅಂದ್ರೆ Benaka gold company.
Call Benaka Gold Company six three double six triple one triple nine.
ಮೂರು ವರ್ಷದಿಂದ ನನ್ನ ಹೆಂಡತಿ ಆರ್ಥ್ರೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ಲು. ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಒಂದ್ ಹತ್ತು ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು. ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯ್ತು. ನೋವಿಗೆ ಒಂದೇ ಭರವಸೆ, ಸೌಖ್ಯ ರೋಬೋಟಿಕ್ ಆರ್ಥೋಕೇರ್.
ದೀಪಗಳ ಹಬ್ಬದಲ್ಲಿ ಮಿಂಚೋದಕ್ಕೆ ಡೈಮಂಡ್ ಕಲೆಕ್ಷನ್ಸ್, ಸಾಂಪ್ರದಾಯಿಕ ಆಚರಣೆಗಳಿಗೆ ಲೈಟ್ ವೆಯ್ಟ್ ಆಭರಣಗಳು. ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ವತಿಯಿಂದ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಸಾಯಿ ಗೋಲ್ಡ್ ಪ್ಯಾಲೇಸ್ಗೆ ತಪ್ಪದೇ ಬರ್ತೀರಲ್ಲ?
ನಿಮ್ಗೆ ಡಯಾಬಿಟಿಸ್ ಇದೆಯಾ? ಹೆದರಬೇಡಿ, ನನ್ನ ಮಾತು ನಂಬ್ತಿರಲ್ವ? ಸುಮ್ಮನೆ ಈ ಆಯುರ್ಬಲ ಡಿಯನ್ನು ಸೇವನೆ ಮಾಡ್ತಾ ಬನ್ನಿ. ನಿಮ್ಮ ಕಣ್ಣು, ಕಿಡ್ನಿ, ಲಿವರು, ಬ್ರೈನು ಸೇಫ್ ಆಗುತ್ತೆ, ಶುಗರು ಕಡಿಮೆ ಆಗುತ್ತೆ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಏನ್ ಕೊಟ್ರಿ ಸರ್ ನೀವು ಎಂ ಎಲ್ ಎ ಆದ ನಂತರ ಈ ಕ್ಷೇತ್ರಕ್ಕೆ?
ಮೊಟ್ಟ ಮೊದಲಿಗೆ ಐತಿಹಾಸಿಕ ದೇವಸ್ಥಾನವಾಗಿರುವಂಥ Savadatti yellamma ದೇವಸ್ಥಾನ.
ಎಲ್ಲ ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಛಾಯೆ.
ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಕೊಡುಗೆ ಏನು?
ನಮ್ಮ ಒಂದು ಸ್ವಂತ ವೆಚ್ಚದಲ್ಲಿ ಪ್ರತಿ ವರ್ಷ ನೂರರಿಂದ ಎರಡು ಎರಡು ನೂರು ಜನ ಹುಡುಗರಿಗೆ ನಾವು ಉಚಿತವಾಗಿ ಶಿಕ್ಷಣ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಕೊಡಿಸೋ ಕೊಡಿಸ್ತಾ ಇದ್ವಿ.
ರೈತರ ಹಿತದೃಷ್ಟಿಯಿಂದ ಏನ್ ಮಾಡಿದಿರಿ?
ರೆವೆನ್ಯೂ ಮತ್ತು ಕೃಷಿ ಇಲಾಖೆಯಿಂದ ಜಾಯಿಂಟ್ ಸರ್ವೆ ಮಾಡಿಸಿ ಆ ರೈತರಿಗೆ ಪರಿಹಾರ ಕೊಡಿಸುವಂಥ ವ್ಯವಸ್ಥೆಯನ್ನು ನಾವು ಖಂಡಿತವಾಗ್ಲೂ ಮಾಡ್ತಾ ಇದ್ದೀವಿ ಮಾಡ್ತೀವಿ.
ನನ್ನ ಮಣ್ಣಿದು, ನನ್ನ ಮಣ್ಣಿದು, ನನ್ನ ಮಣ್ಣಿದು ಕನ್ನಡ ಮಣ್ಣು.
ನಮಸ್ಕಾರ ವೀಕ್ಷಕರೇ, ಜನನಾಯಕ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಾಮ್ ಬಡ್ಗೇರ್. ನಿಮಗೆಲ್ಲ ಗೊತ್ತೇ ಇದೆ, ಜನನಾಯಕ ಕಾರ್ಯಕ್ರಮದ ಮುಖೇನ ನಾವು ಆಯಾ ಕ್ಷೇತ್ರಗಳಿಗೆ ಹೋಗ್ತಾ ಇದ್ದೀವಿ. ಆಯಾ ಕ್ಷೇತ್ರಗಳ ಎಲ್ಲ ಜನನಾಯಕರನ್ನ ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ.
ಈ ಕಾರ್ಯಕ್ರಮದ ಪ್ರಮುಖ ಉದ್ದೇಶ ಅಂತ ಅಂದ್ರೆ ಜನನಾಯಕರು ಅಂತ ಅಂದ್ರೆ ಆಯಾ ಕ್ಷೇತ್ರದ ಮತದಾರ ಪ್ರಭುಗಳಿಂದ ಆಯ್ಕೆಯಾದಂತ ಶಾಸಕರು, ಅವರನ್ನ ಮಾತನಾಡಿಸುವಂತ ಪ್ರಯತ್ನ, ಜೊತೆಗೆ ಆ ಕ್ಷೇತ್ರಕ್ಕೆ ಆ ಕ್ಷೇತ್ರದ ಮತದಾರ ಪ್ರಭುಗಳಿಗೆ ಆಯ್ಕೆಯಾಗಿ ಬಂದಾಗಿನಿಂದ ಆ ಎಂ ಎಲ್ ಎಗಳು ಏನೆಲ್ಲ ಕೆಲಸ ಮಾಡಿದ್ದಾರೆ, ಯಾವೆಲ್ಲ ರೀತಿಯಾಗಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದಾರೆ, ಜೊತೆಗೆ ಅವರ ಮುಂದಿನ ಗುರಿ ಏನು ಅನ್ನೋದರ ಬಗ್ಗೆಯೂ ಕೂಡ ನಾವು ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಇವತ್ತಿನ ನಮ್ಮ ಜನನಾಯಕ ಕಾರ್ಯಕ್ರಮದ ಅತಿಥಿ ಬೇರೆ ಯಾರೂ ಅಲ್ಲ, Savadatti ವಿಧಾನಸಭಾ ಕ್ಷೇತ್ರದ ಶಾಸಕರು vishwas vaidya ಅವರು ನನ್ನ ಜೊತೆಗಿದ್ದಾರೆ. ಅವರನ್ನ ನಾನು ಮೊದಲಿಗೆ welcome ಮಾಡ್ಕೊಳ್ತೀನಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ. ಸರ್, ನೀವೇನಾದ್ರೂ ಡಾಕ್ಟರಾ? ವೈದ್ಯ ಅಂತ ಬೇರೆ ಇದೆ.
ಇಲ್ಲ ಇಲ್ಲ ಇಲ್ಲ, ನಮ್ಮ ಕುಟುಂಬದವ್ರಲ್ಲಿ ಕುಟುಂಬದಲ್ಲೇ ಇನ್ನೂವರೆಗೂ ಯಾರೂ ಡಾಕ್ಟರ್ ಆಗಿಲ್ಲ. ಈಗ ಫಸ್ಟ್ ಜನ್ರೇಷನ್ ನಮ್ಮ ಅಣ್ಣನ ಮಗಳು ಒಬ್ಬರು ಎಂ ಬಿ ಬಿ ಎಸ್ ಕಲಿತಾ ಇದ್ದಾರೆ.
ಓಕೆ.
ಇನ್ಮೇಲೆ ಯಾರಾದರೂ ಆದರೆ ಈಗ ಅವರೇ ಆಗೋದು ಫಸ್ಟ್. ಇನ್ನೂವರೆಗೂ ಯಾರೂ ಡಾಕ್ಟ್ರ್ ಡಾಕ್ಟ್ರ್ ಆಗಿಲ್ಲ. ಅದು ಮೊದಲಿಂದ ಬಂದಿದೆ. ಸೊ ಅದೇ ವೈದ್ಯ ಅಂತ.
ಸೊ ರಾಜಕಾರಣಕ್ಕೆ ಎಂಟ್ರಿ ಕೊಡ್ತೀರಿ, ಎಂಟ್ರಿ ಕೊಟ್ಟ ನಂತರ ಸುಲಭ ಅನಿಸ್ತಾ ಸರ್ ರಾಜಕಾರಣ?
ಮೊದಲು ಮೊದಲು ಭಾಳಷ್ಟು ಕಷ್ಟ ಅನ್ನಿಸ್ತು. ಬಟ್ ಆದರೆ ಈ ಕ್ಷೇತ್ರದ ನನ್ನ ಅದರಲ್ಲಿ ವಿಶೇಷವಾಗಿ ಯುವ ಯುವ ಜನಾಂಗ ನನಗೆ ಬಹಳಷ್ಟು ಅಣ್ಣ ಅಂಥೇಳಿ ಅಣ್ಣ ಅಣ್ಣ ಅಂಥೇಳಿ ನನ್ನ ಮೇಲೆ ಎಲ್ಲ ರೀತಿಯಿಂದ ಬ್ಯಾಕ್ ಬೋನ್ ಆಗಿ ನನ್ನ ಜೊತೆ ನಿಂತರು, ಭಾಳಷ್ಟು ಸಪೋರ್ಟ್ ಮಾಡಿದರು.
ಓಕೆ. ಹ್ಮ್ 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 ಹ್ಮ್
ಅವರ ಒಂದು ಉತ್ಸಾಹ, ಅವರ ಉತ್ಸುಕತೆ ನನಗೆ ಮುನ್ನುಗ್ಗಬೇಕನ್ನುವಂಥ ಒಂದು ಆತ್ಮ ಆತ್ಮಸ್ಥೈರ್ಯ, ಆತ್ಮಧೈರ್ಯ ಬೆಳೀತು.
ಹ್ಮ್ ಹ್ಮ್
ಮುಂದೆ ಬರ್ತಾ ಬರ್ತಾ ಎಲ್ಲ ಸರಿ ಸರಿ ಸರಳವಾಗಿ ನಡೀತಾ ಬಂತು.
ಹ್ಮ್
ಇಷ್ಟೇ.
ಓಕೆ. ಸೊ ಓಕೆ, ನೀವು ಎಮ್ ಎಲ್ ಎ ಆಗ್ತೀರಿ ಸರ್, ಈ ಕ್ಷೇತ್ರಕ್ಕೆ ಏನೋ ಒಂದು ಕೊಡುಗೆ ಕೊಡಬೇಕು, ಏನಾದ್ರೂ ಒಂದು ಮಾಡಬೇಕು ಅನ್ನೋ ವಿಷನ್ ಇಟ್ಕೊಂಡ್ ಬರ್ತೀರಿ. ಏನ್ ಕೊಟ್ರಿ ಸರ್ ನೀವು ಎಮ್ ಎಲ್ ಎ ಆದ ನಂತರ ಈ ಕ್ಷೇತ್ರಕ್ಕೆ?
ಚುನಾವಣೆಕ್ಕಿಂತ ಪೂರ್ವದಲ್ಲಿ ನನ್ನ ಒಂದು ಪ್ರಣಾ ಪ್ರಣಾಳಿಕೆಯಲ್ಲಿ ಮೊಟ್ಟ ಮೊದಲಿಗೆ ಐತಿಹಾಸಿಕ ದೇವಸ್ಥಾನವಾಗಿರುವಂಥ, ಇಡೀ ರಾಜ್ಯದಲ್ಲೇ ಅತ್ಯಂತ ಶ್ರೇಷ್ಠ, ಅತ್ಯಂತ ಪವಿತ್ರವಾಗಿರುವಂಥ ದೇವಸ್ಥಾನ savadatti yellamma ದೇವಸ್ಥಾನ.
ಹ್ಮ್ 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 ಹ್ಮ್
ಈ ದೇವಸ್ಥಾನಕ್ಕೆ ಪ್ರತಿ ವರ್ಷ ಸುಮಾರು ನೂರ ಐವತ್ತು ಕೋಟಿ ಜನ, ಒಂದು ಒಂದು ಕೋಟಿ ಐವತ್ತು ಲಕ್ಷ ಜನಕ್ಕಿಂತ ಹೆಚ್ಚು ಜನ ಬಂದು ಇದು ತಾಯಿ ದರ್ಶನ ಪಡಿತಾರೆ.
ಕರೆಕ್ಟ್. ಹ್ಮ್ ಹ್ಮ್
ಅದನ್ನು ಗಮನದಲ್ಲಿಟ್ಟುಕೊಂಡು savadatti yellamma ದೇವಸ್ಥಾನವನ್ನು ಪ್ರಾಧಿಕಾರವನ್ನು ಮಾಡ್ಬೇಕಂತ ಹೇಳಿ, ಅಭಿವೃದ್ಧಿ ಪ್ರಾಧಿಕಾರವನ್ನು ಮಾಡ್ಬೇಕಂತ ಅಭಿವೃದ್ಧಿ ಪ್ರಾಧಿಕಾರವನ್ನು ಮಾಡ್ಬೇಕಂತ ಪ್ರಣಾಳಿಕೆ ಇಟ್ಟಿದ್ದೆ.
ಹ್ಮ್ ಹ್ಮ್
ಅದನ್ನು ನಾವು ಮಾಡೋದರಲ್ಲಿ ಯಶಸ್ವಿಯಾಗಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಆ ಒಂದು ದೇವಸ್ಥಾನಕ್ಕೆ ಈಗ ಶಾಸಕೀಯ ಅನುದಾನದಲ್ಲಿ ಸುಮಾರು ನೂರು ಕೋಟಿ ರೂಪಾಯಿ, ಪ್ರಸಾದ್ ಟು ಯೋಜನೆಯಲ್ಲಿ ಇಪ್ಪತ್ತು ಕೋಟಿ ರೂಪಾಯಿ, ಪ್ರವಾಸೋದ್ಯಮ ಇಲಾಖೆಯಿಂದ ಮೂವತ್ತು ಕೋಟಿ ರೂಪಾಯಿ, ಪಿ ಡಬ್ಲ್ಯೂ ಡಿಯಿಂದ ಒಂದು ಮೂವತ್ತು ಕೋಟಿ, ಮುಜರಾಯಿ ಇಲಾಖೆಯಿಂದ ಒಂದು ನಲವತ್ತು ನಲವತ್ತೈದು ಕೋಟಿ, ಸುಮಾರು ಎರಡು ನೂರ ಹದಿನೈದು ಕೋಟಿ ರೂಪಾಯಿ ಅನುದಾನವನ್ನು ಈಗಾಗಲೇ ಡಿ ಪಿ ಆರ್ ರೆಡಿಯಾಗಿ, ಮಾಸ್ಟರ್ ಪ್ಲ್ಯಾನ್ ಕೂಡ ರೆಡಿಯಾಗಿ ಸಿದ್ಧತೆ ಆಗಿದೆ.
ಹ್ಮ್ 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 ಅಕ್ಷರ. ಹ್ಮ್ ಹ್ಮ್
ಕೇವಲ ಒಂದು ಎಂಟು ಹತ್ತು ದಿನದಲ್ಲಿ ಟೆಂಡರ್ ಕೂಡ ಕರೀತಾ ಇದ್ದಾರೆ.
ಏನು ಏನು ಸರ್ ಆಗುತ್ತೆ, ಏನು ಅಭಿವೃದ್ಧಿ ಆಗುತ್ತೆ ಯಲ್ಲಮ್ಮ ಕ್ಷೇತ್ರ?
ಕ್ಯೂ ಕಾಂಪ್ಲೆಕ್ಸ್ ಆಗುತ್ತೆ, ಅಡ್ಮಿನಿಸ್ಟ್ರೇಷನ್ ಬ್ಲಾಕ್ ಆಗುತ್ತೆ, ಪ್ರತಿದಿನ ಅನ್ನ ದೋಸ ದಾಸೋಹಕ್ಕಾಗಿ ದೊಡ್ಡ ಅನ್ನ ದಾಸೋಹ ಭವನ ಆಗುತ್ತೆ, ಹಾಕರ್ಸ್ ಝೋನ್, ಅಂಗಡಿ ಅಂಗಡಿಗೆ ಮಳಿಗೆಗಳು ಬರ್ತವೆ, ಲ್ಯಾಂಡ್ಸ್ಕೇಪಿಂಗ್, ಹಾರ್ಡ್ಸ್ಕೇಪಿಂಗ್ ಎಲ್ಲ ರೀತಿಯಿಂದ ಒಳ್ಳೆಯ ಕೆಲಸ, ಎಲ್ಲ ಆ್ಯಕ್ಷನ್ ಪ್ಲ್ಯಾನ್ ಕೂಡ ಚೆನ್ನಾಗಾಗಿದೆ.
ಹಾಂ, ಓಕೆ, ಹ್ಮ್ ಕರೆಕ್ಟು, ಹ್ಮ್ ಓಕೆ,
ಈ ಒಂದು ಎರಡು ವರ್ಷದಲ್ಲಿ ಅದರ ಚಿತ್ರಣ ಬದಲು ಮಾಡುವಂಥ ಪ್ರಯತ್ನವನ್ನು ನಾವು ಮಾಡ್ತಾಯಿದ್ವಿ, ಮಾಡೋದ್ರಲ್ಲಿ ಯಶಸ್ವಿ ಕೂಡ ಆಗ್ತಾಯಿದ್ದೀವಿ ಅನ್ನೋಂಥ ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ.
ಹ್ಮ್ ಹ್ಮ್ ಸರ್, ನಾನು ನಾನು ಕೂಡ ಚಿಕ್ಕ ವಯಸ್ಸಿನಿಂದಲೂ ಆ ಆ ಕ್ಷೇತ್ರವನ್ನು ನೋಡ್ತಾ ಇದ್ದೀನಿ. ಯಲ್ಲಮ್ಮ ತಾಯಿಗೆ ನಾನು ಯಾವಾಗಲೂ ಹೋಗ್ತಾ ಇರ್ತೀನಿ. ಸರ್, ಅಲ್ಲಿನ ಸಮಸ್ಯೆಗಳು ಅಂತ ಅಂದರೆ ಒಂದು ಕುಡಿಯೋ ನೀರಿನ ಸಮಸ್ಯೆ, ವಸತಿ ಸಮಸ್ಯೆ, ಮತ್ತು ಭಾಳ ಪ್ರಮುಖವಾಗಿ ಒಂದು ಸರಿಯಾದಂಥ ಟಾಯ್ಲೆಟ್ ವ್ಯವಸ್ಥೆನೂ ಕೂಡ ಅಲ್ಲಿ ಇರಲಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ನೀವು ಬಂದ ಮೇಲೆ ಅದಕ್ಕೆ ಸಂಬಂಧಪಟ್ಟಂತೆ ಅದಕ್ಕೆ ಪೂರಕವಾಗಿ ಏನು ಕ್ರಮ ಕೈಗೊಂಡ್ರಿ ಅಂತ?
ಕುಡಿಯುವ ನೀರಿನ ಸಮಸ್ಯೆ ಎರಡು ಸಾವಿರದ ಹದಿಮೂರಕ್ಕಿಂತ ಪೂರ್ವದಲ್ಲಿತ್ತು.
ಹ್ಮ್
ಆ ಕಾಲದಲ್ಲಿ ಕೂಡ Congress ಸರ್ಕಾರ ಇದ್ದಾಗ ನಮ್ಮ ಆವಾಗಿನ ಕಾ ಆವಾಗಿನ ಒಂದು ಗ್ರಾಮೀಣ ಅಭಿವೃದ್ಧಿ ಸಚಿವರಾಗಿದ್ದಂಥ ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬರು ದೇವಸ್ಥಾನಕ್ಕೆ ಒಂದು ನೂರ ಮೂವತ್ತೇಳು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದರು.
ಹ್ಮ್ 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 ಹ್ಮ್
ಆವಾಗ ಪ್ರತಿ ಯಲ್ಲಮ್ಮ ದೇವಸ್ಥಾನದ ಅಷ್ಟೇ ಸುತ್ತಮುತ್ತಲು ಕೂಡ ಯಾವುದೇ ರೀತಿಯಿಂದ ಕುಡಿಯುವ ನೀರಿನ ಸಮಸ್ಯೆ ಪರಿಹಾರ ಮಾಡಿದಂಥವ್ರು.
ಹ್ಮ್ ಹ್ಮ್
ಸೊ ಹೀಗಾಗಿ ಅದೇ ಮತ್ತೆ ಅವರೇ ಪ್ರವಾಸೋದ್ಯಮ ಸಚಿವರಾಗಿರೋದ್ರಿಂದ ಅದಕ್ಕೆ ಮತ್ತಷ್ಟು ಅನುದಾನವನ್ನು ತಂದುಕೊಡುವಂಥ ವ್ಯವಸ್ಥೆ ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಮತ್ತು ರಾಮಲಿಂಗಾರೆಡ್ಡಿ ಸಾಹೇಬರು ಮಾಡ್ತಾಯಿದ್ದಾರೆ.
ಹ್ಮ್
ಅವರು ಕೂಡ ಅಪಾರ ಒಂದು ದೇವಸ್ಥಾನದ ಮೇಲೆ ಒಂದು ಕಳಕಳಿ, ಅವರು ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ನನ್ನ ಕ್ಷೇತ್ರದ ಜನತೆಯ ಪರವಾಗಿ ಅವರಿಗೆ ನಾನು ಧನ್ಯವಾದಗಳನ್ನು ಕೂಡ ಹೇಳೋಕ್ಕೆ ಇಷ್ಟಪಡ್ತೇನೆ.
ಹ್ಮ್ ಹ್ಮ್ ಎಸ್,
ಇನ್ನೊಂದು ಪ್ರಣಾಳಿಕೆಯಲ್ಲಿ Savadatti yellamma ಪುರಸಭೆಯನ್ನು ನಗರಸಭೆಯನ್ನಾಗಿ ಮಾಡ್ಬೇಕನ್ನುವಂಥದ್ದು ಪ್ರಣಾಳಿಕೆಯಲ್ಲಿ ನಂದಿತ್ತು.
ಹ್ಮ್ ಹೌದು.
ನೂರ ಐವತ್ತು ವರ್ಷದ ಹಿಂದೆ ಪುರಸಭೆ ಇದ್ದಂಥದ್ದನ್ನು ಈಗ ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳ ಒಂದು ನೇತೃತ್ವದಲ್ಲಿ ನಡೆದಂಥ ಸಚಿವ ಸಂಪುಟದಲ್ಲಿ ಅದು ನಗರಸಭೆಯಾಗಿ ಉನ್ನತಿ ಉನ್ನತೀಕರಿಸಿ ಈ ಭಾಗದ ಜನರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ಈಗ ಅಭಿವೃದ್ಧಿ ವಿಚಾರವನ್ನ ನಾವು ಮಾತಾಡ್ತಾ ಇದ್ವಿ ಸರ್. ನೀವು ಹೇಳಿದ್ರಿ ಯಲ್ಲಮ್ಮ ಕ್ಷೇತ್ರದ ಅಭಿವೃದ್ಧಿ ಮಾಡೋದಕ್ಕೆ ನಾನು ಈಗಾಗಲೇ ಇನ್ನೂರ ಹದಿನೈದು ಕೋಟಿ ತಗೊಂಡು ತೆಗೆದುಕೊಂಡು ಬಂದಿದ್ದೀನಿ ಅಂತ ಹೇಳಿ. ಸೊ ಕ್ಷೇತ್ರ ಅಂತ ಬಂದಾಗ ಕೇವಲ ದೇವಸ್ಥಾನ ಮಾತ್ರ ಅಲ್ಲ, ಹಲವಾರು ಹಳ್ಳಿಗಳು ಬರ್ತವೆ. ಹಳ್ಳಿಗಳ ಅಭಿವೃದ್ಧಿಗೋಸ್ಕರ ಏನ್ ಮಾಡಿದಿರಿ?
ಲೋಕೋಪಯೋಗಿ ಇಲಾಖೆ ಅಡಿಯಿಂದ ಸುಮಾರು ನೂರ ಐವತ್ತು ಕೋಟಿ ರೂಪಾಯಿಗಿಂತ ಹೆಚ್ಚು ನಾವು ರಸ್ತೆಗಳನ್ನ ಅಭಿವೃದ್ಧಿಯನ್ನು ಮಾಡಿ ಮಾಡಿದ್ದೀವಿ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಒಂದು ಸತ್ತಿಗಿರಿ ಏತ ನೀರಾವರಿ ಭಾಳಷ್ಟು ವರ್ಷಗಳ ಹಿಂದೆ ನೆಲೆಗುದ್ದಿ ಬಿದ್ದಂಥ ಆ ಭಾಗದ ರೈತರಿಗೆ ಭಾಳಷ್ಟು ನೀರಿನ ಹೊಲಕ್ಕೆ ನೀರಿನ ಅವಶ್ಯಕತೆ ಇದ್ದಂಥ ಸಂದರ್ಭದಲ್ಲಿ ಐನೂರ ನಲವತ್ತಾರು ಕೋಟಿ ರೂಪಾಯಿಯಲ್ಲಿ ಒಂದು ಸತ್ತಿಗಿರಿ ಏತ ನೀರಾವರಿಯನ್ನು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೊಡಮಾಡಿದ್ದಾರೆ.
ಓಕೆ, ಹ್ಮ್ ಹ್ಮ್ ಕರೆಕ್ಟ್. ಓ ಹ್ಮ್ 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 ಹ್ಮ್
ಜೊತೆಗೆ ಸುಮಾರು ನಲವತ್ತೈವತ್ತು ವರ್ಷದ ಹಿಂದೆ ಅಳವಡಿಸಿರುವಂಥ ರಿವರ್ಸ್ ಸೈಫೋನ್ ಆಗಿರ್ಬೋದು, ಅಥವಾ ಲಿಫ್ಟ್ ಇರಿಗೇಷನ್ ಪಂಪಿಂಗ್ ಮಷಿನರಿಗಳೆಲ್ಲ ಪೂರ ಹಾಳಾಗಿ ಯಾವುದೇ ವರ್ಕ್ ಮಾಡ್ತಾಯಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನೀರಿದ್ದರೂ ಕೂಡ, ನದಿಯಲ್ಲಿ ನೀರಿದ್ದರೂ ಕೂಡ ರೈತರಿಗೆ ನೀರು ಸಿಗ್ತಾ ಇರಲಿಲ್ಲ.
ಓಕೆ.
ಅದನ್ನು ಗಮನದಲ್ಲಿಟ್ಕೊಂಡು ಒಂದು ಹತ್ತೊಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಕ್ವಾಡಕ್ಟ್, ಒಂದು ಇಪ್ಪತ್ತು ಕೋಟಿ ರೂಪಾಯಿದಲ್ಲಿ ಒಂದು ರೇಣುಕಾ ಲಿಫ್ಟ್ ಇರಿಗೇಷನ್ದ ಹೊಸ ಪಂಪ್ಸೆಟ್ ನವೀಕರಣ, ಇನ್ನೊಂದು ಇಪ್ಪತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಯರಗಟ್ಟಿಯಲ್ಲಿ ಏತ ನೀರಾವರಿ ಒಂದು ಪಂಪ್ಸೆಟ್ ನವೀಕರಣವನ್ನು ಕೂಡ ಮಂಜೂರಾತಿ ಮಾಡಿದ್ದೇವೆ.
ಹ್ಮ್ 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 ಹ್ಮ್
ಆದಷ್ಟು ಬೇಗನೆ ಈ ಭಾಗದಲ್ಲಿ ಆ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಟೇಲೆಂಡ್ವರೆಗೂ ನೀರು ಕೊಡುವಂಥ ವ್ಯವಸ್ಥೆಯನ್ನು ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ ಮಾಡ್ತಾಯಿದ್ದೀನಿ.
ಹ್ಮ್ ಸರ್, ನಮ್ಮ ಭಾಗದಲ್ಲಿ ಒಂದು ಅಂತ ಅಂದರೆ ಈ ಯುವಕ ಯುವತಿಯರು ಶಿಕ್ಷಣ ಅಂತ ಬಂದಾಗ ಒಂದು ಸವದತ್ತಿಯವರೇ ಆಗಿರ್ಬೋದು, ಧಾರವಾಡ ಹೋಗುವಂಥ ಪರಿಸ್ಥಿತಿ ಇದೆ. ಸೊ ಆ ನಿಟ್ಟಿನಲ್ಲಿ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಕೊಡುಗೆ ಏನು?
ಮೊದಲೆಲ್ಲ ಸಾಕಷ್ಟು ಜನ ಧಾರವಾಡ ಹುಬ್ಳಿಗೆಲ್ಲ ಹೋಗ್ತಿದ್ರು, ಬೆಳಗಾಮೆಲ್ಲ.
ಹ್ಮ್
ಆದರೆ ಇತ್ತೀಚಿನ ನಿರ್ಮಾಣದಲ್ಲಿ ನಮ್ಮ ಸವದತ್ತಿಯಲ್ಲೇ ಒಳ್ಳೆ ಒಳ್ಳೆ ಕಾಲೇಜ್ಗಳಾಗಿದೆ.
ಹ್ಮ್
ಗೌರ್ಮೆಂಟ್ ಕಾಲೇಜ್ನಲ್ಲಿ ಕೂಡ ನಾವು ಈಗಾಗಲೇ B B A B C A ನಡೆಸ್ತಾ ಇದ್ವಿ, ಬಿ ಎಸ್ ಸಿ ಕೂಡ ಮಾಡ್ತಾಯಿದ್ವಿ.
ಹ್ಮ್ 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 ಓಕೆ.
ಸೈನ್ಸ್ ಇದೆ, ಕಾಮರ್ಸ್ ಇದೆ, ಆರ್ಟ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಹೊರಗಡೆ ಹೋಗುವಂಥ ಅವಶ್ಯಕತೆ ಬರ್ತಾಯಿಲ್ಲ. ಇನ್ನೂ ಕೂಡ ಹೆಚ್ಚಿನ ವ್ಯಾಸಂಗಕ್ಕಾಗಿ ಹೋಗುವವರು ಹೋಗ್ತಾರೆ, ಅದಕ್ಕೆ ನಾವು ತಡೆಯೋಕ್ಕಾಗಲ್ಲ.
ಹ್ಮ್ ಕರೆಕ್ಟ್.
ಅದರಲ್ಲಿ ಅದನ್ನು ಹೊರತುಪಡಿಸಿ ನಮ್ಮ ಒಂದು ಸ್ವಂತ ವೆಚ್ಚದಲ್ಲಿ ಪ್ರತಿ ವರ್ಷ ಸುಮಾರು ನೂರು ಎರಡು ನೂರು ಯುವಕರಿಗೆ, ಯುವಕ ಯುವಕ ಯುವತಿಯರಿಗೆ ಉಚಿತ ಉಚಿತವಾಗಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಆಗಿರುವಂಥ K S, I S, P S I, P D O ಈ ಎಲ್ಲ ಎಕ್ಸಾಮ್ಗಳಿಗೆ ಕೋಚಿಂಗ್ ಯೂನಿಕ್ ಡ್ರೀಮ್ಸ್ ಅನ್ನುವಂಥ ಸಂಸ್ಥೆ ಧಾರವಾಡದಲ್ಲಿ ಜೊತೆ ಟೈಅಪ್ ಆಗಿ ಪ್ರತಿ ವರ್ಷ ನೂರರಿಂದ ಎರಡು ಎರಡು ನೂರು ಜನ ಹುಡುಗರಿಗೆ ನಾವು ಉಚಿತವಾಗಿ ಶಿಕ್ಷಣ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಕೊಡಿಸೋ ಕೊಡಿಸ್ತಾ ಇದ್ವಿ.
ಹ್ಮ್ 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 hmm ಓಕೆ. ಹ್ಮ್ ಹ್ಮ್ ಹ್ಮ್
ಮುಂದೆ ಕೂಡ ಮುಂದುವರ್ಸ್ಕೊಂಡು ಹೋಗ್ತೀವಿ.
ಓಕೆ. ಸೊ ಅವರೇ ಬರ್ತಾರ ಸರ್, ಅಪ್ರೋಚ್ ಆಗ್ತಾರಾ ಈ ವಿದ್ಯಾರ್ಥಿಗಳು, ಸರ್ ನಾನು ಹಿಂಗೆ ಕಲಿಬೇಕಾಗಿದೆ ಅಂತ ಹೇಳಿ?
ಇಲ್ಲ, ನಾವೇ ಅಡ್ವರ್ಟೈಸ್ಮೆಂಟ್ ಕೊಡ್ತೀವಿ ಅವ್ರಿಗೆ.
ಓಕೆ.
ನಾವು ಒಂದು ದಿನ ಒಂದಲ್ಲಿ ಒಂದು ದೊಡ್ಡ ಸ್ಕೂಲಲ್ಲಿ ನಾವು ಕೂಡ ಅವ್ರಿಗೆ ಎಂಟ್ರೆನ್ಸ್ ಎಕ್ಸಾಮ್ ತೊಗೋತೀವಿ.
ಹ್ಮ್ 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 ಹ್ಮ್
ಸುಮಾರು ಸಾವಿರ ಜನ ಪಾರ್ಟಿಸಿಪೇಟ್ ಮಾಡ್ತಾರೆ.
ಹ್ಮ್
ಅದರಲ್ಲಿ ಯಾರು ಹೈಯೆಸ್ಟ್ ಮಾರ್ಕ್ಸ್ ತೊಗೋತಾರೆ ಅವ್ರನ್ನ ನೂರು ಜನ ಆಯ್ಕೆ ಮಾಡಿ ನಾವು ಅವ್ರನ್ನ ಕಳಿಸ್ಕೊಡ್ತೀವಿ.
ಹ್ಮ್ ಕಳಿಸ್ಕೊಡ್ತೀರಿ. ಸರ್, ಈ ಭಾಗದ ರೈತರಿಗೆ ಈ ಪ್ರವಾಹ ಅಥವಾ ಮಳೆ ಬಂದಂಥ ಸಂದರ್ಭದಲ್ಲಿ ಭಾಳ ಕಷ್ಟ ಆಗ್ಬಿಡುತ್ತೆ ಸರ್. ರೈತರ ಹಿತದೃಷ್ಟಿಯಿಂದ ಏನು ಮಾಡಿದಿರಿ?
ನಮ್ಮ ಕಡೆ ವಿಶೇಷವಾಗಿ ಈ ಮುನವಳ್ಳಿ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಪ್ರವಾಹ ಬಂದರೆ ಭಾಳಷ್ಟು ತೊಂದರೆ ಆಗ್ತದೆ.
ಹೌದು ಹೌದು.
ಈ ವರ್ಷ ನಾವು ಅದನ್ನು ಮೊದಲೇ ನಾವು ಪ್ರಿಕಾಷನ್ ಮಾಡಿ ಹೆಚ್ಚಿಗೆ ಎಷ್ಟು ನೀರು ಕ್ಯೂಸೆಕ್ಸ್ ಇನ್ಫ್ಲೋ ಬರ್ತಿರ್ತದೆ ಅದನ್ನು ಅದರ ಅದ್ರ ಮೇಲೆ ನಾವು ರಿಲೀಸ್ ಮಾಡ್ತಾ ಹೋದ್ವಿ.
ಹ್ಮ್ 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 ಹ್ಮ್
ಯಾವುದೇ ರೀತಿಯಿಂದ ಆ ರೀತಿ ಪ್ರವಾಹ ಬರಲಿಲ್ಲ.
ಓಕೆ.
ಬಟ್ ಜಾಸ್ತಿ ಮಳೆ ಆಗಿ ಈ ಏನು ಮೊದಲೇ ಪೀಕ್ ಪೀಕ್ ಆಗಿರುವಂಥ ಹೆಸರು ಕಾಳು, ಉದ್ದು, ಗೋವಿನ ಜೋಳ, ಹತ್ತಿ ಇವೆಲ್ಲ ಸ್ವಲ್ಪ ರೈತರಿಗೆ ಭಾಳಷ್ಟು ಅನ್ಯಾಯ ಆಗಿದೆ.
ಹ್ಮ್ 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 ಹ್ಮ್
ನಾವು ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪ್ರಸ್ತಾವನೆಯನ್ನು ಮಾಡಿದ್ವಿ.
ಹ್ಮ್
ಜಾಯಿಂಟ್ ಸರ್ವೆ ಕೂಡ ಮಾಡಿಸಿದ್ವಿ.
ಓಕೆ.
ರೆವೆನ್ಯೂ ಮತ್ತು ಕೃಷಿ ಇಲಾಖೆಯಿಂದ ಜಾಯಿಂಟ್ ಸರ್ವೆ ಮಾಡಿಸಿ ಆ ರೈತರಿಗೆ ಪರಿಹಾರ ಕೊಡಿಸುವಂಥ ವ್ಯವಸ್ಥೆಯನ್ನು ನಾವು ಖಂಡಿತವಾಗ್ಲೂ ಮಾಡ್ತಾಯಿದ್ವಿ ಮಾಡ್ತೀವಿ.
ಹ್ಮ್ ಓಕೆ. ಸರ್, ಈ ಬಾರಿ ಗೆದ್ದಿದ್ದೀರಿ, ಎಮ್ ಎಲ್ ಎ ಆಗಿದ್ದೀರಿ. ಮುಂದಿನ ಬಾರಿ Vishwas Vaidya ಅವರನ್ನ ಈ ಕ್ಷೇತ್ರದ ಮತದಾರ ಪ್ರಭುಗಳು ಯಾಕೆ ಆಯ್ಕೆ ಮಾಡಬೇಕು?
ನಮ್ಮ ಒಂದು ಕೆಲಸ ಕಾರ್ಯ, ನಾವು ನಡೆದುಕೊಂಡು ಹೋಗುವಂಥ ದಾರಿ, ಜನರ ಜೊತೆ ಸ್ಪಂದನೆ ಮಾಡುವಂಥ ಕೆಲಸದಲ್ಲಿ ಅವರಿಗೆ ಸಮಯ ಕೊಡೋದಾಗಿರ್ಬೋದು, ನಿರಂತರವಾಗಿ ಕ್ಷೇತ್ರದಲ್ಲಿ ಕೆಲಸ ಮಾಡೋದಾಗಿರೋದನ್ನು ನೋಡಿ ಅವರು ನನಗೆ ಆಶೀರ್ವಾದ ಮಾಡ್ತಾರೆ ಅನ್ನುವಂಥ ಆತ್ಮವಿಶ್ವಾಸ ಇದೆ.
ಓಕೆ. ಹ್ಮ್ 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 ಹ್ಮ್
ಒಂದು ಮಾತು ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ, ಮೊದಲನೇ ಬಾರಿ ಆಯ್ಕೆ ಆಗೋದು ಭಾಳಷ್ಟು ಸುಲಭ.
ಕರೆಕ್ಟ್.
ಅವ್ರಿಗೆ ಮೊದಲೇದವ್ರಿಗೆ ಆಯ್ಕೆ ಮಾಡಿ ಮೊದಲೇದಾಗಿ ಆಯ್ಕೆ ಮಾಡ್ಬೇಕಂದ್ರೆ ಇನ್ನೊಬ್ಬರು ಬೇಡ ಅಂಥೇಳಿ ನಮ್ಗೆ ಆಯ್ಕೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಸೆಕೆಂಡ್ ಟೈಮ್ ಅವ್ರು ಆಯ್ಕೆ ಮಾಡ್ಬೇಕಂತಂದರೆ ನಾನು ಬೇಕಂತ ಮಾಡ್ಬೇಕು.
ಹ್ಮ್ ಕರೆಕ್ಟ್.
ಆ ರೀತಿ ನಾನು ಕೆಲಸ ಮಾಡಿದರೆ ಖಂಡಿತವಾಗ್ಲೂ ಅವ್ರು ನನಗೆ ಆಶೀರ್ವಾದ ಮಾಡ್ತಾರೆ ಅನ್ನುವಂಥ ನಂಬಿಕೆ ನನಗಿದೆ.
ಹ್ಮ್ ಎಸ್ ಸರ್, ಕೊನೆಯದಾಗಿ ಈ ಜನನಾಯಕ ಅಂದ್ರೆ ನಮ್ಮ Guarantee News ನಡೆಸಿಕೊಡ್ತಾ ಇರುವಂತ ಕಾರ್ಯಕ್ರಮ ಜನನಾಯಕ ಕಾರ್ಯಕ್ರಮದ ಮುಖೇನ ನಿಮ್ಮ ಕ್ಷೇತ್ರದ ಜನರಿಗೆ ಏನು ಹೇಳಕ್ ಬಯಸ್ತೀರಿ?
ನಮ್ಮ ಕ್ಷೇತ್ರದ ಜನ ಭಾಳಷ್ಟು ಮುಗ್ಧ ಜನ, ನಂಬಿಕೆಗೆ ವಾಸಿಯಾಗಿರುವಂಥ ಜನ.
ಹ್ಮ್ ಎಸ್. ಹ್ಮ್
ಒಂದು ಸಲ ನಂಬಿದರೆ ಯಾವ ಕಾರಣಕ್ಕೂ ಮಾತು ತಪ್ಪೋರಲ್ಲ.
ಕರೆಕ್ಟ್.
ನನ್ನದೇ ಉದಾಹರಣೆ, ನಂದು ಯಾವುದೇ ರೀತಿಯಿಂದ ಜಾತಿ ಇಲ್ಲ.
ಹ್ಮ್ ಹ್ಮ್
ನನ್ನ ಜಾತಿಯ ಜನಾಂಗ ಒಂದು ಸಾವಿರಕ್ಕಿಂತ ಹೆಚ್ಚು ಜನಾಂಗ ಇಲ್ಲ.
ಓಕೆ.
ಅಂಥದ್ರಲ್ಲಿ ನನಗೆ ದೊಡ್ಡ ಪ್ರಮಾಣದಲ್ಲಿ ನನಗೆ ಆಶೀರ್ವಾದ ಮಾಡ್ತಾರೆ ಅಂದರೆ ಅದು ನನ್ನ ಪೂರ್ವಜನ್ಮದ ಪುಣ್ಯ.
ಹ್ಮ್ ಹ್ಮ್ ಟ್ರೂ.
ಈ ಒಂದು ಋಣ, ಅವರ ಋಣ ನನ್ನ ಹೆಗಲ ಮೇಲೆ ಭಾಳಷ್ಟಿದೆ.
ಹ್ಮ್ ಹ್ಮ್
ಅವ್ರಿಗೋಸ್ಕರ ಈ ನನ್ನ ಒಂದು ಜೀವ ನನ್ನ ಉಸಿರುವರೆಗೂ ನಿರಂತರವಾಗಿ ಹಗಲಿರುಳು ಶ್ರಮಿಸ್ತಾ ಕಟಿಬದ್ಧನಾಗಿ ಅವರ ಸೇವೆಯನ್ನು ಪ್ರಾಮಾಣಿಕವಾಗಿ ಅವರ ಸೇವೆಯನ್ನು ನಾನು ಖಂಡಿತವಾಗ್ಲೂ ಮಾಡ್ತೇನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ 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 ಎಸ್ ಸರ್, ಈ ಸೇವೆ ಹಿಂಗೆ ಮುಂದುವರಿಯಲಿ ಅನ್ನೋದೇ ನಮ್ಮ ಆಶಯ. Thank you so much ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ.
Thank you so much.
S ವೀಕ್ಷಕರೇ, ನೋಡಿದ್ರಲ್ಲ, ಇದು Savadatti ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತ Vishwas Vaidya ಅವರ ಮಾತು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.